ಸೊ ಮಚ್ ಫಸ್ಟ್ ಆಫ್ ಆಲ್ ನೀವೆಲ್ಲರೂ ಬಂದಿದ್ದಕ್ಕೆ ವಿಶ್ ಮಾಡಿದ್ದಕ್ಕೆ ಯು ಮಚ್ ನಿಮ್ಮ ಮೂಲಕ ಎಷ್ಟೊಂದು ಜನ ತಾಯಿಂದ ಆಶೀರ್ವಾದ ಆಗಿರ್ಬೋದು ಎಷ್ಟೊಂದು ಜನ ಮಕ್ಕಳು ನೋಡುವಂತ ಒಂದು ಅವಕಾಶ ಸಿಕ್ಕಿದೆ ಆ್ಯಂಡ್ ಹೌದು ನೈಟು ಮಳೆ ಇದ್ರೂ ಸಾಕಷ್ಟು ಜನ ಬಂದು ಬೇರೆ ಬೇರೆ ಊರಿಂದ ಬಂದು ಆಶೀರ್ವಾದ ಮಾಡಿದ್ರು ಸೊ ವೆರಿ ವೆರಿ ಬೆಸ್ಟ್ ಬುಕ್ಸ್ ಬಗ್ಗೆ ಅಂದ್ರೆ ಒಂದು ಇನ್ಶಿಯೇಟಿವ್ ತೊಗೊಂಡಿದ್ದು ನಮ್ಮ ಟೀಮ್ ಇದು ನನ್ನ ಐಡಿಯಾ ಮೆಚಾರಿ ಯೋಚನೆ ಮಾಡೋ ಮಾಡಿದ್ದು ನಮ್ಮ ಗಿರಿಯವರು ಈ ಇವುಗಳು ಎಕ್ಸಿಕ್ಯೂಟ್ ಮಾಡೋಣ ಒಂದು ಫುಲ್ ಆಲ್ಸೋ ಲಕ್ಷ ಕಲೆಕ್ಟ್ ಆಗಿ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ನಾನು ಒಂದು ಐವತ್ತು ಸಾವಿರ ಆಗ್ಬೇಕು ಎರಡು ಲಕ್ಷ ಬುಕ್ಸ್

ಕ್ಯಾರಿ ಮಾಡುವಂತದ್ದು ಎಷ್ಟು ಜವಾಬ್ದಾರಿ ಇರುತ್ತೆ ಯಾಕಂದ್ರೆ ನೀವು ಏನೇ ಮಾಡಿದ್ರು ಅದನ್ನ ಫಾಲೋ ಮಾಡ್ತಾರೆ ಸಿ ಇದು ನನ್ನ ಓನ್ ಐಡಿಯಾ ಅಲ್ಲ ಯಾಕೆಂದ್ರೆ ಕ್ರೆಡಿಟ್ ನಾವು ಬೇರೆಯವ್ರು ಮಾಡಿದ್ ನಾನು ತಗೊಂಡು ಸೊ ಜೊತೆಗಿರೋ ಐಡಿಯಾ ಇದು ಸೊ ಎಲ್ಲ ಕ್ರೆಡಿಟ್ಸ್ ಅವ್ರಿಗೆ ಹೋಗುತ್ತೆ ಅದೇ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೇದಾಗ್ತಾ ಇದೆ ಅಂದ್ರೆ ಖುಷಿ ಆಗುತ್ತೆ ಪ್ರತಿ ಬಾರಿ ಬರ್ಡೆ ಬಂದಾಗ ನಿಮ್ಗೆ ಏನ್ ನೆನಪಾಗುತ್ತೆ ಯಾಕಂತಂದ್ರೆ ಒಬ್ಬ ಸ್ಟಾರ್ ಅನ್ನುವಂಥದ್ದು ನಿಭಾಯಿಸೋದು ಬೇರೆ ಆಗಿದೆ ನನಗೆ ಪ್ರತಿ ವರ್ಷನೂ ಇನ್ಕಂಪ್ಲೀಟ್ ಅನ್ಸುತ್ತೆ ಯಾಕಂದ್ರೆ ನನ್ಗೆ ನಮ್ಮ ಅಣ್ಣ ಮಿಸ್ ಆಗ್ತೇನೆ ಸೊ ಅದೊಂದೇ ನನಗೆ ಭಾರ ಅನ್ಸೋದು ಮತ್ತೆ ಅದೊಂದೇ ನನಗೆ ತುಂಬಾ ಕಾಡೋದು ಯಾಕಂದ್ರೆ ಸ್ಟೇಜ್ ಮೇಲೆ ನಿಂತ್ಕೊಂಡಾಗ ನನ್ನ ಪಕ್ಕ ಯಾವಾಗ್ಲೂ ನಮ್ಮ ಅಣ್ಣ ಇರ್ತಿದ್ದು ಸೊ ಅದೊಂದು ಮಿಸ್ ಮಾಡ್ತೀನಿ

ಸ್ಪೆಷಲ್ ಗಿಫ್ಟ್ ಇನ್ನು ಇವಾಗಲೇ ಸ್ಟಾರ್ಟ್ ಆಗಿದೆ ಅಲ್ಲ ಸೋ ನಿನ್ನೆ ನೈಟ್ ಅಲ್ಲಿ ಸೆಲೆಬ್ರೇಷನ್ ಇದೆಯಲ್ಲ ತಂದ ತಾಯಿಯ ಜೊತೆ ಕೇಕ್ ಕಟ್ ಮಾಡಿದ್ರು ಅಬಿಟ್ರೆ ಇವಾಗ್ಲೇ ಸ್ಟಾರ್ಟ್ ಆಗಿದೆ ಅಂತೆ ಸುಮನ ಸರ್ ಅವತ್ತು ವತ್ತು ಪ್ರೇರಣ ಅವರನ್ನ ಇಲ್ಲಿ ತನಕ ನೀವು ಮಾಡಿರಲಿಲ್ಲ ಇಲ್ಲೂ ಅಷ್ಟು ಹೊರಗಡೆ ಬಂದಿರ್ಲಿಲ್ಲ ಈ ಸಲದ ಬರ್ತಡೇಗೆ ಅವ್ರು ಕೂಡ ಫ್ಯಾನ್ಸ್ ಜೊತೆ ಕಾಣಿಸಿಕೊಂಡಿದ್ದು ಹೌದು ಇಲ್ಲಿ ಹೌದು ಯಾಕಂದ್ರೆ ನಮ್ಗೆ ಅದ್ರ ಇಂಪಾರ್ಟೆನ್ಸ್ತದೆ ಯಾಕೆಂದ್ರೆ ನಾವು ನಮ್ಮ ಮಕ್ಕಳಿಗೆ ಸೊ ಇಷ್ಟೊಂದ್ ಜನ ಕೇಳಿದಾಗ ಏನ್ ಹೋಗ್ತಾ ಇದೆಯಾ ಅಂದ್ರೆ ಅಂತ ಹೇಳಿದಾಗ ನಿಜವಾಗಿ ಬೇಜಾರಾಗತ್ತೆ ಅವ್ಗೇನೋ ಅನುಕೂಲ ಇದೆ ಓಕೆ ಬಟ್ ಅನುಕೂಲ ಇಲ್ದಿರೋ ತುಂಬಾ ಜನ ಇದೆ ಸೊ ಅವ್ರಿಗೆ ತುಂಬಾ ಅಗತ್ಯವಾಗಿದೆ ತುಂಬಾ ಬರೀ ಬುಕ್ಸು ಬ್ಯಾಗ್ಸು ಪೆನ್ಸಿಲ್ಸ್ ಇದಲ್ಲದೆ ಕ್ರೀಡೆಗೆ ಸಂಬಂಧಪಟ್ಟಿದೆ ಯಾಕೆಂದ್ರೆ ಮಕ್ಕಳು ಆಟ ಆಡೋ ಏಜ್ ಅಲ್ಲಿ ವಾಲಿಬಾಲ್ ಇರೋಲ್ಲ ಕ್ರಿಕೆಟ್ ಇರಲ್ಲ ಸ್ಕೂಲಲ್ಲಿ ಫೀಲ್ಡ್ ಇದ್ರೂನು ಎಕ್ವಿಪ್ಮೆಂಟ್ಸ್ ಇರಲ್ಲ

சர்வீஸ் அப்புறம் ப்ராஜெக்ட் இன்னும் நம்மளுக்கு ಸೊ ಇವಾಗ ಅದು ಹರ್ಡಲ್ಸ್ ಮಾಡೋದು ಹಾಕ್ತೀವಿ ಡೆಫಿನೆಟ್ಲಿ ಇನ್ನ ಇನ್ನ ಗೊತ್ತಾಗಿದೆ ಸ್ವಲ್ಪ ಎಲ್ಲಾರ್ಗೂ ಯೋಗ್ಯತೆಗಳು ಏನು ಅಂತ ಗೊತ್ತಾಗಿದೆ ಸೊ ಇನ್ನ ನಾವು ಕರೆಕ್ಟಾಗಿ ನಾವು ಸಿನಿಮಾ ಕೊಡ್ಬೇಕು ಮಾಡಬೇಕು ನೀವು ಮಾತಾಡ ಒಂದು ವಿಷಯ ಅಂದ್ರೆ ನೀವು ಸ್ಟಾರ್ ಆದ್ರೂ ಕೂಡ ಹರ್ಡಲ್ಸ್ ಇದೆ ಕೆಲವರ ಯೋಗ್ಯತೆ ಗೊತ್ತಾಗಿದೆ ಸ್ಟಾರ್ ಆದರೂ ಕೂಡ ಒಂದಿಷ್ಟು ಅಡೆತಡೆಗಳು ಇಂಡಸ್ಟ್ರಿಲಿ ಇದ್ದೇ ಇರುತ್ತೆ ಇರುತ್ತಲ್ಲ ಅವ್ರು ಕೆಲವು ಅವ್ರವ್ರಿಗೆ ಬೇರೆ ವೇಲ್ ಸಿಗಲ್ಲ ಸೊ ಅದೇ ಥರ

جی <kilowat universal> <anbe tweet> نانے سماجی بٹ گارٹی چانس آٹر چانس ಸರ್ ಗೆ ಅಭಿಮಾನಿ ಅಂತ ಹೇಳಿ ಸ್ಟೇಟ್ ಮಾಡ್ಬಿಟ್ಟೆ ಬ್ಯಾಕ್ ಹೋಗಿ ಅಭಿಮಾನಿ ಹೇಳ್ತಿದ್ದ ಸರ್ ನೀವು ಆರ್ಮಿ ತರ ಕಾಯ್ತೀನಿ ಅಂತ ಸಲ್ಯೂಟ್ ಮಾಡ್ದ್ರು ಸರ್ ಹಾ ನೆನೆ ನೇಟ್ ಓ ಅಗೆ ಬಂದೆ ಇವತ್ತು 2 ಗಂಟೆ ಆ ಆರ್ಮಿ ತರ ಕಾಯ್ತೀರಾ ಅಪ್ಪ ನೀನೀಗೂ ಕಾಯ್ತೀರಾ ಮನೆಗೂ ಬೆಳಿಗೆ ನಿಮ್ಮ ಅಭಿಮಾನಿಗಳೇ ಆ ತರ ಡಿಫರೆಂಟ್ ಡಿಫರೆಂಟ್ ಆಗಿ ಬಾನವಾರ ಬಂದ್ರೆ ಒಂದೊಂದು ಸಾಂಗ್ ಡೆಡಿಕೇಶನ್ ಇರುತ್ತೆ ಬ್ಲೆಸ್ಟ್ ಫಾರ್ ಯು ಸರ್ ಮ್ಯಾಚ್ ಮೆಚ್ಚಿದು ಸರ್ ಥ್ಯಾಂಕ್ ಯು ರೆಸಲ್ಯೂಷನ್ ಇನಾದ್ರೂ ಸರ್ ಓ ವಶಿಕ್ರಂತ ಸರ್ ಹಾ ಎರಡು ಪ್ಯಾನ್ ಇಂಡಿಯಾನೇ ಆಗಿರುತ್ತೆ ಅದು ಜವಾಬ್ದಾರಿ ಆಗಿದೆಯಾ ಫಸ್ಟ್ ಕನ್ನಡ ಚಿತ್ರ ಆಗಿರುತ್ತೆ ಚೆನ್ನಾಗಿದ್ರೆ ಪ್ಯಾನ್ ಇಂಡಿಯಾಗ್ ತೊಗೊಂಡು ಹೋಗ್ತಾರೆ